ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ವೆಸ್ಟ್ ಬೆಂಗಾಲ್ ಮುಗಿಸ್ಕೊಂಡು ನಾರ್ತ್ ಈಸ್ಟ್ ಮುಗಿಸ್ಕೊಂಡು ಈಗ ಒಡಿಸ್ಸಾ ಕಡೆಗೆ ಬರ್ತಾಯಿದ್ದೀವಿ. ವೆಸ್ಟ್ ಬೆಂಗಾಲಲ್ಲಿ ಒಬ್ಬರೇ ಹೋದರೆ hotel room ಕೊಡಲ್ವಂತೆ. ಯಾರೇ ಆಗಲಿ, ಟೂರಿಸ್ಟ್ ಆಗಲಿ, ಯಾರೇ ಆಗಲಿ ಒಬ್ಬರೇ ಹೋದರೆ ಸುಮಾರು ಕಡೆ ನಾನು ನನಗೊಂದು ಈ ಪ್ರಾಬ್ಲಮ್ ಒಂದು ಹತ್ತು ಹನ್ನೆರಡು ಕಡೆ ಪ್ರಾಬ್ಲಮ್ ಆಯಿತು. ಒಬ್ಬನೇ ಹೋಗಿದ್ದಕ್ಕೆ room ಕೊಡಲ್ವಂತೆ. ಒಬ್ಬರೇ ಹೋದರೆ police ಸ್ಟೇಷನಲ್ಲಿ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಬಂದು police ಸ್ಟೇಷನಲ್ಲಿ ಪರ್ಮಿಷನ್ ಕೊಟ್ಟರೆ ಮಾತ್ರ room ಕೊಡ್ತಾರಂತೆ. ಅದು ಯಾವುದೇ ಆಗಲಿ, ಆನ್ಲೈನ್ ಬುಕ್ಕಿಂಗ್ ಆಗಲಿ, ಆಫ್ಲೈನ್ ಬುಕ್ಕಿಂಗ್ ಆಗಲಿ, ಡೈರೆಕ್ಟಾಗಿ ಆಗಲಿ ರೂಮೇ ಕೊಡಲ್ಲ ಅಂತ ಹೇಳ್ತಾರೆ. ಕೋಲ್ಕತ್ತಾ ಸಿಟಿಯಲ್ಲಿ ನನಗೆ ಈ ಥರ ಪ್ರಾಬ್ಲಮ್ ಆಗಿಲ್ಲ, ಯಾಕಂದರೆ ಅಲ್ಲಿ ನನಗೆ ಗೊತ್ತಿರೋರು ಇದ್ದಿದ್ದರಿಂದ ನನಗೆ ಅಲ್ಲಿ ಸಿಕ್ತು. ಬೇರೆ ಕಡೆ ಎಲ್ಲೇ ಹೋಗಲಿ, ಮೈನ್ ಮೈನ್ ಟೂರಿಸ್ಟ್ ಪ್ಲೇಸು, ವಿಶ್ವದ ಅತ್ಯಂತ ದೊಡ್ಡದಾದ ದೇವಾಲಯ ಒಂದು ಇಸ್ಕಾನ್ ಟೆಂಪಲ್ ಮಾಡ್ತಾಯಿದ್ದಾರೆ ಮಾಯಾಪುರಲ್ಲಿ, ಅಲ್ಲೋದ್ರೂ ಸೇಮ್ ಇದೇ ಥರ ಪ್ರಾಬ್ಲಮ್ ಆಯ್ತು ನನಗೆ. ಇದು ಏನಕ್ಕೆ ಈ ಥರ ಇವ್ರು ಮಾಡ್ತಾಯಿದ್ದಾರೆ ಅಂದರೆ, ಒಬ್ಬರೇ ಹೋದರೆ ಯಾರೋ ಯಾವಾಗ ಒಂದು ಟೈಮು ಎರಡು ಟೈಮ್ ಆಗಿರ್ಬೋದು ಮೋಸ್ಟ್ಲಿ, ಒಬ್ಬರೇ ಹೋಗಿ ರೂಮಲ್ಲಿ ಸೂಸೈಡ್ ಮಾಡ್ಕೊಂಬಿಟ್ರಂತೆ. ಅದರಿಂದ ಆವತ್ತಿಂದ ಒಬ್ಬರೇ ಹೋದರೆ room ಕೊಡಲ್ವಂತೆ. ಇನ್ ಕೇಸ್ ಬೇರೆ ಯಾರ ಜೊತೆ ಆಗಲಿ, ಫಾರ್ ಎಕ್ಸಾಂಪಲ್ ಹೇಳಲಿಕ್ಕೆ ನಾನು ಕೇಳಿದೆ ಅವ್ರನ್ನ, ಇನ್ ಕೇಸ್ ಯಾರು ಬೇರೆಯವರು ಹುಡುಗಿರ್ನೆಲ್ಲ ಕರ್ಕೊಂಬರ್ತಾಯಿದ್ದಾರೆ ಅಂದರೆ ಅವ್ರಿಗೆಲ್ಲ ಕೊಡ್ತಾರಂತೆ. ಹದಿನೆಂಟು ಹದಿನೆಂಟು ವರ್ಷ ಮೇಲಾಗಿದೆ ಅಂದರೆ ಯಾರಾದರೂ ಬರಲಿ, ಒಬ್ರಿಗಿಂತ ಜಾಸ್ತಿ ಜನ ಎಷ್ಟಾದರೂ ಬ ಎಷ್ಟು ಜನ ಆದರೂ ಬರಲಿ room ಕೊಡ್ತಾರಂತೆ. ಆದರೆ ಒಬ್ಬರು ಬಂದಿದ್ದಾರೆ ಅಂದರೆ room ಕೊಡಲ್ವಂತೆ. ಇದು ಎಂಥ ನ್ಯಾಯ ನೋಡಿ. ಒಂದು ಕಡೆ ಇದೇ ಥರ ಪ್ರಾಬ್ಲಮ್ ಆಯಿತು, ಹೋಗಿ police ಸ್ಟೇಷನಲ್ಲಿ ಪರ್ಮಿಷನ್ ಇಸ್ಕೊಬಂದೆ, ಮತ್ತು room ಕೊಟ್ಟರು. ನೆಕ್ಸ್ಟ್ ಟೈಮ್ ಎಲ್ಲ ಕಡೆ ನಾವು ಕ್ಯಾಂಪಿಂಗ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹೋಟ್ಲಲ್ಲಿ ಉಳ್ಕೋಬೇಕಾಗುತ್ತೆ. ಅದರಿಂದ ನೆಕ್ಸ್ಟ್ ಇನ್ನೊಂದು ಕಡೆ ಹೋಗಿದ್ದೆ. ಅದು ಏರಿಯಾ ಹೆಸರು ಬಂದುಬಿಟ್ಟು ಮರ್ತು ಬಿಟ್ಟಿದ್ದೀನಲ್ಲ, ಓಕೆ, ಆ ಏರಿಯಾ ಹೆಸರಿರಲಿ. ಅಲ್ಲಿ ಒಂದು ಕಡೆ ಹೋಗ್ಬಿಟ್ಟು police ಸ್ಟೇಷನಲ್ಲಿ ಪರ್ಮಿಷನ್ ಇಸ್ಕೊಬನ್ನಿ ಅಂತ ಹೇಳಿದ್ರು. ಅದೇ ರೀತಿ ನಾನು ಒಂದು police station, local police ಸ್ಟೇಷನ್ಗೆ ಹೋದೆ. ಅಲ್ಲಿ ಹೋಗಿದ ತಕ್ಷಣ ಒಂದು ಸಣ್ಣ ಟೌನು ಅಲ್ಲ ಅದು, ಒಂದು ಏನೋ ಒಂದು ಪಂಚಾಯತಿ ಲೆವೆಲ್ ಅಂದ್ಕೊಳ್ಳಿ, ಇಲ್ಲ ಹೋಬ್ಳಿ ಲೆವೆಲ್ ಅಂದ್ಕೊಳ್ಳಿ, ತುಂಬ ಸಣ್ಣದಾಗಿತ್ತು ಆ ಸಿಟಿ. ಅಲ್ಲಿ ಹೋಗಿ ಕೇಳಿದ್ದಕ್ಕೆ ಕೂತ್ಕೊಳ್ಳಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು. ಸಾರಿ, ಫಸ್ಟು ಒಬ್ಬ ಎಂಟ್ರೆನ್ಸಲ್ಲಿ ಇರ್ತಾರಲ್ಲ ಕಾನ್ಸ್ಟೇಬಲು, ಅವ್ರನ್ನ ಹೆಡ್ ಕಾನ್ಸ್ಟೇಬಲ್ ಹತ್ರ ಮಾತಾ ಮಾತಾಡಬೇಕು ಅಂತ ಕಳಿಸಿದ್ರು. ಅಲ್ಲಿ ಹೋದ್ಮೇಲೆ ಅವ್ರಿಗೆಲ್ಲ ಎಕ್ಸ್ಪ್ಲೇನ್, ಫಸ್ಟ್ ಇವ್ರಿಗೆ ಸ್ಟಾರ್ಟಿಂಗ್ ಇವರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಒಳಗಡೆ ಕಳಿಸಿದ್ರು. ಮತ್ತು ಅವ್ರ ಹತ್ರ ಹೋದರೆ ಅವ್ರಿಗೆಲ್ಲ ಫುಲ್ ಮತ್ತೆ ಸ್ಟಾರ್ಟಿಂಗ್ ಫಸ್ಟಿಂದ ಅವ್ರು ಕ್ಲೀನಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಅದಾದ ನಂತರ ಕೂತ್ಕೊಳ್ಳಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು. ಮತ್ತು ಅದಾದ ನಂತರ ಫುಲ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕೂರಿಸಿದೆ. ಇನ್ಸ್ಪೆಕ್ಟರ್ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂತ ಮೂರು ಅವರ್ ಕೂರಿಸಿದ್ರು ನನಗೆ.
ಜಸ್ಟ್ ಅವ್ರ ಹತ್ರ ಮಾತಾಡೋದಕ್ಕೆ ಬೇರೆ ಅಲ್ಲಿ ಯಾರೂ ಪಬ್ಲಿಕ್ ಇರಲಿಲ್ಲ, ಬೇರೆ ಇನ್ಯಾ ಇನ್ನೇನು ಯಾವ ಥರ ಬ್ಯುಸಿ ಇರಲಿಲ್ಲ. ಇದು ಘಟನೆ ನಡೆದಿದ್ದು ಬಂದುಬಿಟ್ಟು ಡಿಸೆಂಬರಲ್ಲಿ. ಯಾಕಂದರೆ ನಾನು ಆಗಲೇ ಒಂದು ವೀಡಿಯೋ ಮಾಡಿದ್ರೆ ಸ್ವಲ್ಪ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ನಾನು ವೆಸ್ಟ್ ಬೆಂಗಾಲ್ ಮುಗಿಸ್ಕೊಂಡು ಬಂದ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಬರುವಾಗೂ ನನಗೂ ಸೇಮ್ ಇದೇ ಥರ ಇಶ್ಯೂ ಆಯಿತು ಎಲ್ಲ ಕಡೆ, ಸುಮಾರು ಕಡೆ ಒಬ್ಬರೇ ಬಂದರೆ ಹೋಟ್ಲು ಕೊಡಲ್ಲ. ಪೆಟ್ರೋಲ್ ಬಂಕಲ್ಲಿ ಸುಮಾರು ಪೆಟ್ರೋಲ್ ಬಂಕಲ್ಲಿ ನನಗೆ ಸಪೋರ್ಟ್ ಮಾಡಿದ್ರು. ಅಲ್ಲಿ ಕ್ಯಾಂಪಿಂಗ್ ಹಾಕ್ಕೊಂಡಿದ್ದೆ. ಚಳಿ ಇರೋದ್ರಿಂದ ಎಲ್ಲಾದರೂ ಕ್ಯಾಂಪಿಂಗ್ ಆದರೂ ನಡೆಯುತ್ತೆ. ಅದೇ ಈಗ ಈ ಈ ಸಮ್ಮರಲ್ಲಿ ಕ್ಯಾಂಪಿಂಗ್ ಹಾಕ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಕ್ಯಾಂಪ್ ಟೆಂಟ್ ಹಾಕ್ಕೊಂಡು ನಾವು ಅದ್ರ ಒಳಗಡೆ ಹೋಗಿದ್ದೆ ಅಂದರೆ ಬೆಳಗ್ಗೆ ಅಷ್ಟರಲ್ಲಿ ಸತ್ತೋಗ್ತೀವಿ ಅಷ್ಟೇ. ಅಷ್ಟೊಂದು ಟೆಂಪ್ರೇಚರ್ ಇದೆ. Forty two, forty three, forty ಫೋರ್ವರೆಗೂ ಹೋಗ್ತಾಯಿದೆ ಟೆಂಪ್ರೇಚರು. ಈ ಟೆಂಪ್ರೇಚರಲ್ಲಿ ನಾರ್ಮಲಾಗಿ ಟೆಂಟ್ ಒಳಗಡೆ ಅಂತೂ ಇರೋದಕ್ಕೆ ಆಗಲ್ಲ. ಇಂಥ ಕಡೆ ಇವರು ಜಸ್ಟ್ ಒಂದು ಪರ್ಮಿಷನ್ ಅವ್ರ ಹತ್ರ ಏನು ಮಾತಾಡೋದಕ್ಕೆ ಮೂರು ಅವರ್ ಕೂರಿಸಿದ್ರು. ಮೂರು ಅವರ್ ಆದಮೇಲೆ ಒಳಗಡೆ ಹೋದೆ, ಇನ್ಸ್ಪೆಕ್ಟ್ರ್ ಒಳಗಡೆ room ಒಳಗಡೆ ಕಳ್ಸಿದ್ರು. ಕಳ್ಸಿದ ಮೇಲೆ ಎಲ್ಲ ಅವ್ರು ಮತ್ತೆ ಇವ್ರಿಗೆ ಫಸ್ಟಿಂದ ಎಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡಿದೆ. ಮಾಡಿದ್ಮೇಲೆ ನಂದು ಯೂಟ್ಯೂಬ್ ಚಾನಲ್ಲು, ನನ್ನ ಗಾಡಿ ಡಾಕ್ಯುಮೆಂಟ್ಸು ಮತ್ತು ನನ್ನ ಗಾಡಿಗೆ ಒಂದು ಬೋರ್ಡ್ ಹಾಕಿದ್ದು ಎಲ್ಲ ತೋರಿಸಿದ್ಮೇಲೆ ಆ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ನೀನು ಟೂರಿಸ್ಟಾಗಿ ಬಂದಿದ್ದೀಯಾ ಇಲ್ಲ ಕಳ್ತನ ಮಾಡಿ ಕಳ್ತನಕ್ಕೆ ಬಂದಿದ್ದೀಯಾ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ತಾರೆ. ನಾನು ಟ್ರಾವೆಲ್ ಮಾಡಿರೋ ಹಿಸ್ಟ್ರಿ ಎಲ್ಲ ತೋರಿಸಿದ್ರೆ ಮತ್ತು ನನ್ನ ಚಾನಲಲ್ಲಿ ನಾನು ಹಾಕಿರೋ ವೀಡಿಯೋಸ್ ಎಲ್ಲ ತೋರಿಸಿದ್ರೆ ಲಾಸ್ಟಲ್ಲಿ ಈ ಥರ ಹೇಳ್ತಾರೆ, ನೀನು ಏನಕ್ಕೆ ಇಲ್ಲಿ ಉಳ್ಕೊಳ್ತಾ ಇದ್ದೀಯ, ಇಲ್ಲಿಂದ ಹೋಗು. ಆಲ್ರೆಡಿ ಅಲ್ಲ ನೈಟು ಒಂಬತ್ತುವರೆ ಆಗಿತ್ತು. ನಾನು ಒಂದು ಆರೂವರೆ ಏಳು ಗಂಟೆಗೆ ನಾವು ಹೋಗಿದ್ದೆ ಅಲ್ಲಿ ಸ್ಟೇಷನ್ ಹತ್ರ. ಅದು ತುಂಬ ನಿಮ್ಗೆ ಗೊತ್ತಿರ್ಬೋದು, ಚ ಡಿಸೆಂಬರ್ ಟೈಮಲ್ಲಿ ತುಂಬ ಚಳಿ ಇರುತ್ತೆ. ಈ ನಾರ್ತ್ ಈಸ್ಟಲ್ಲಂತೂ ಇನ್ನೂ ಭಯಂಕರವಾಗಿ ಚಳಿ ಇರುತ್ತೆ. ಯಾಕಂದರೆ ನಾರ್ತ್ ಈಸ್ಟ್ ಕಡೆ ಅಂದರೂ ನಾವೊಂದು ನಾಲ್ಕೂವರೆ ಐದು ಗಂಟೆಗೆಲ್ಲ ಆಲ್ಮೋಸ್ಟ್ ಕತ್ಲಾಗ್ಬಿಡುತ್ತೆ. ಬೆಳಗ್ಗೆಯಿಂದ ನಾನು ಅಷ್ಟೊತ್ತಿಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೆ ಅವತ್ತು. ಸರ್, ನಾನು ಬೆಳಗ್ಗೆಯಿಂದ ಇಷ್ಟೊಂದು ಟ್ರಾವೆಲ್ ಮಾಡಿದ್ದೀನಿ, ಇವಾಗ ಹೋಗಿ ಅಂದರೆ ಎಷ್ಟು ದೂರ ಎಲ್ಲಿ ಅಂತ ಹೋಗಬೇಕು, ಎಲ್ಲಿ ಉಳ್ಕೋಬೇಕು ಅವತ್ತಂದರೆ ನೀನು ಯಾವನು ಬರೋಕ್ಕೆ ಕೇಳ್ದೆ ಅಂತ ಕೇಳ್ತಾರೆ. ಅದು ಏಕವಚನದಲ್ಲಿ, ನೋ ರೆಸ್ಪೆಕ್ಟ್. ನಾ ಅದೇ ಟೈಮಲ್ಲಿ ಏನಾದರೂ ಒಂದು ವೀಡಿಯೋ ಮಾಡಿ ನಾನು ಅವ್ರು ಮಾತಾಡಿದ್ದೆಲ್ಲ ಒಂದು ರೆಕಾರ್ಡ್ ಮಾಡಿ ಒಂದು ವೀಡಿಯೋ ಮಾಡಿ ನಾನು ಒಂದು ಅಪ್ಲೋಡ್ ಮಾಡಿದರೆ ತುಂಬ ವೈರಲ್ ಆಗ್ತಾಯಿತ್ತು, ಅವ್ರಿಗೆ ಪೋಸ್ಟ್ಗೂ ಪ್ರಾಬ್ಲಮ್ ಬರ್ತಾಯಿತ್ತು ಈ ಥರ. ಸುಮ್ಮನೆ ಮತ್ತು ಇದೆಲ್ಲ ಯಾಕೆ ಇಶ್ಯೂಸ್ ಬರೋದು ಅಂದ್ಬಿಟ್ಟು ನಾನು ಆ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಬೇರೆ ಯಾರಾದರೂ ಒಬ್ಬರೇ ಸೋಲೋ ರೈಡ್ ಸೋಲೋ ಆಗಿ ಬಂದರೆ ಈ ವೆಸ್ಟ್ ಬೆಂಗಾಲಲ್ಲಿ ಈ ಥರ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ತಿಳಿಸ್ಕೊಳ್ಳೋದಕ್ಕೆ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟು all India ಎಲ್ಲ ಟ್ರಾವೆಲ್ ಮಾಡಿಬಿಟ್ಟಿದ್ದೀನಿ. ಇಷ್ಟೊಂದು ವರ್ಸ್ಟು ನನಗೆ ಬೇರೆ ಎಲ್ಲೂ ಇಲ್ಲ. ಮತ್ತು ಹೈವೇದಲ್ಲಿರ್ತವೆ, ಟೋಲ್ ಕಲೆಕ್ಟ್ ಮಾಡ್ತಾರೆ. ಟೋಲ್ ಕಲೆಕ್ಟ್ ಆಗಿದ್ದು ನೆಕ್ಸ್ಟು ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರಿಗೆ ಮತ್ತೆ ಆರ್ಮ್ಸ್ ಅಂತೆ, ಮತ್ತು ಬ್ಯಾರಿಕೇಡು, ಸಿಗ್ನಲ್ಸು, ಇಂಥ ಸಿಸ್ಟಮ್ ನಾನು ಎಲ್ಲೂ ಯಾವ ಸ್ಟೇಟಲ್ಲೂ ನೋಡಿಲ್ಲ.